ಕೃಷ್ಣ ಯೋಜನೆ ಪೂರ್ಣಗೊಳಿಸಿ ಇಲ್ಲವೇ ಈಗಲೇ ರದ್ದುಪಡಿಸಿ ಎಂದು ಆಗ್ರಹಿಸಿ ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಎದುರು ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಹೋರಾಟ ಸಮಿತಿಯಿಂದ ಏಳು ದಿನಗಳಿಂದ ನಡೆಯುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ದಿನೇ ದಿನೇ ವಿವಿಧ ಕ್ಷೇತ್ರಗಳ ಜನರ ಬೆಂಬಲ ವ್ಯಕ್ತವಾಗ್ತಿದ್ದು ಹೋರಾಟದ ಕಾವು ಹೆಚ್ಚಾಗಿದೆ. ಉತ್ತರ ಕರ್ನಾಟಕದ ನೂರ ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಇಂದು ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಕನ್ನೇರಿ ಮಠದ ಸ್ವಾಮೀಜಿಗಳು ಮಾತನಾಡಿ ಹೋರಾಟಕ್ಕೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದರು. ದಿನೇ ದಿನೇ ಹೋರಾಟಕ್ಕೆ ಬೆಂಬಲಿಸುವವರ ಸಂಖ್ಯೆ ಹೆಚ್ಚಾಗ್ತಿದ್ದು ಎಲ್ಲರ ಉದ್ದೇಶವೂ ಒಂದೇ, ಕಿತ್ತೂರು ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಪ್ರಮುಖವಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸಬೇಕು ಎನ್ನುವ ಒತ್ತಾಯ ಎಂದರು.
ಅಂದ್ರ ಜವಾಬ್ದಾರಿಯಿಂದ ಈಗ ನಾವು ಮಾತಾಡ್ತೀವಿ, ಹೋಗ್ತೀವಿ ಅಂತ ಹಿಂಗ ಆಗ್ಬಾರ್ದು ಇದು ಈ ಕಾರ್ಯ. ಏ ಇಲ್ಲಿ ಬಾಳ್ ಮಂದಿ ಬರ್ತಾರ ಹೇಳ್ರಿ, ಬಂದ್ ಎಲ್ಲರೂ ತಾವ್ ತಾವ್ ಮಾತಾಡ್ತಾರ, ಬಡಿತಾರ, ಭಾಷಣ ಜಡಿತಾರ, ಹೊತ್ತಾರ, ಹಿಂಗ ಆಗ್ಬಾರ್ದು. ಇದು ಏನಾದ್ರೂ ಒಂದು ದಂಡಿ ಕಾಣಬೇಕು. ಎಲ್ಲ ಮಂದಿ ಕುಂತಾರ ಇಲ್ಲಿ ಹಿರಿಯರ್, ಜಿಲ್ಲಾದವ್ರು ಎಲ್ಲರೂ ಹಿರಿಯರು ಇಲ್ಲ, ಇದು ದಂಡೆ ಕಾಣಬೇಕು. ಕಾಣೋ ಸಲುವಾಗಿ ತಾವು ಎಲ್ಲೆಲ್ಲಿ ಹೇಳ್ತೀರಿ ಹೇಳ್ರಿ, ನಾವು ನಿಮ್ ಜೊತೆ ಅದೀವಿ. ನಮ್ಮ ಮಠಗಳು ನಿಂತದ್ದ ರೈತರ ಮೇಲೆ, ಆಮೇಲೆ ನಮ್ಮ ಮಠಗಳು ಇರುವುದು ರೈತರ ಮೇಲೆ. ರೈತ ಅದಾನಂದ್ರೆ ಎಲ್ಲರೂ ರೀ, ರೈತ ಇರ್ಲಿಲ್ಲ ಅಂದ್ರೆ ಏನೈತಿ? ರೈತನ ವಜಾ ಮಾಡ್ರಿ ಯಾರೂ ಉಳಿಯಂಗಿಲ್ಲ. ನಾವ್ ಅವನ ಕಡೆ ಗಮನ ಹರಿಸೋದಿಲ್ಲ, ಆ ಮಾತು ಬೇರೆ. ಅವನ್ ವಜಾ ಮಾಡಿದ್ರೆ ಯಾರೂ ಏನೂ ಇಲ್ಲ ಇಲ್ಲ, ಎಲ್ಲ ಸುಳ್ಳ. ತಾವು ಯಾವಾಗ ಬೇಕಾದಾಗ ಹೇಳ್ರಿ, ನಾವು ಸಾವಿರ ಸಾವಿರ ಜನ ಸ್ವಾಮಿಗಳು ತಮ್ಮ ಜೊತೆ. ನೀವು ಉಪವಾಸ ಅಂದ್ರೆ ಉಪವಾಸ ಕುಂದಿರ್ತೀವಿ, ನೀವು ನಡ್ರಿ ಹೋಗೋಣ ಅಂದ್ರೆ ಹೋಗೋಣ್ರಿ, ತಗೋರಿ ಬಡಿಗೆ ಅಂದ್ರೆ ಅದಕ್ಕೂ ತಯಾರಿದೀವಿ. ನಾವು ರೈತರ ಮಕ್ಕಳದೀವ್ರಿ. ನಾವು ಮೊದಲು ರೈತರ ಮಕ್ಕಳು, ಆಮ್ಯಾಗ ಹಿಂದಗಡೆ ಸ್ವಾಮಿಗಳಾಗೀವಿ. ನಾವೇನ್ ಸ್ವಾಮಿಗಳು ಪಟ್ಟ ಕಟ್ಕೊಂಡು ಹುಟ್ಟಿಲ್ಲ, ಹುಟ್ಟಾಗ ರೈತರ ಮನ್ಯಾಗ ಹುಟ್ಟಿವಿ. ಅವೇ ಸಂಸ್ಕಾರನ ನಮಗದಾವು. ಅವೇನ್ ಸಂಸ್ಕಾರ ಹಂಗ ಅಳುಕು ಅಲ್ಲವು, ಅಳಿತ್ ಹೋಗೋ ಸಂಸ್ಕಾರಗಳಲ್ಲ. ಆದ್ರೆ ಏನೋ ನಿಮ್ ಮನಸ್ಸಿನಾಗ ಬಂದೈತಿ, ಇದನ್ನ ಆರಂಭ ಮಾಡಿರಿ, ಇದು ಸುಖಾಂತಗೊಳ್ಳುವರೆಗೆ ಬಿಡಬಾರ್ದ್ರಿ ಗೌಡ್ರ. ಹನ್ರಿ, ಸುಖಾಂತ ಕಾಣುದನ ಸರ್ನಾಯ್ಕ್ರ ಇವ್ರಿಬ್ರದಾರ, ನಿರಾಣಿಯವರಾಗ್ಲಿ, ಜೋಶಿಯವರಾಗ್ಲಿ, ಕುಲಕರ್ಣಿ ಅವರು, ಎಸ್ ಆರ್ ಪಾಟೀಲ್ ಅದಾರ, ಎಲ್ಲರೂ ಅದೀವಿ. ಈ ಗೌಡ ಅದಾನ, ಇಲ್ಲಿ ಗೌಡ ಅದ, ಕುರ್ಚಿ ಮ್ಯಾಗಿದ್ದ ಗೌಡನ ಅದಾನ, ಈ ಕಡೊಂದಿಬ್ರು ಕುರ್ಚಿ ಅವ್ರು ಅದಾರ, ಇಲ್ಲೊಂದಿಬ್ರು ಕುರ್ಚಿ ಅವ್ರು ಅದಾರ, ಜೆ ಟಿ ಪಾಟೀಲ್ ಅದಾರ. ಎಲ್ಲರೂ ಈ ಸರಿ ಇದನ್ನೊಂದು ಸುಖಾಂತ ಕೊಳ್ಳುವರೆಗೆ ಕೈಲಿ ಬಿಡಬಾರ್ದು. ನಾವು ಬರೇ ಈ ಕಟ್ಟದ ಕೊಡ್ಲಿ ಮಾತ್ ಮಾತಾಡ್ತೀವಿ, ಖರೆ ಯಾರಿಗೆ ಒಂದಿಷ್ಟು ಸಹಿತ ಇರಿವಿ ಕಡ್ದಟ್ ಸಹಿತ ಕಡ್ಯಾಕ್ ಬರುದು. ಇದು ನಮ್ಮ ಸ್ವಭಾವ. ನಮ್ಮ ಈ ಮಣ್ಣಿನ ಗುಣಧರ್ಮ ಏನೈತಿ, ನಾವ್ ಯಾರಿಗೂ ತ್ರಾಸ್ ಕೊಡ್ಬಾರ್ದು. ಏನಾದ್ರೂ ಆಗ್ಲಿಪ್ಪ ನಮಗ ಆಗ್ಲಿ, ನಾವು ಮಂದಿಗೆ ತ್ರಾಸ್ ಕೊಡುದು ಬೇಡ. ಹಿಂಗ ವಾದೀವಿ ಅಂತಂದ್ರ ನಮ್ಮ ಸಮಾಧಿ ಮ್ಯಾಗ ಸಾಮ್ರಾಜ್ಯ ಆಗ್ತಾವ, ರೈತರ ಸಮಾಧಿ ಮ್ಯಾಗ. ದಯವಿಟ್ಟು ಸರ್ಕಾರದವರು ರೈತರಿಗೆ ಯಾಕ್ರಿ ಎಲ್ಲರೂ ಬರ್ತೀರಿ, ಅವ್ರನ್ನ ಹಿಂಡ್ತಿರಲ್ಲ ಯಾಕ? ಪ್ರತಿಯೊಂದು ಇದ್ರೊಳಗ ಹೋಗ್ರಿ ನೀವು. ಹಿಂಡಸುವ ಹಿಂಡ ಇವನ ಹಿಂಡಲ್ ಪಣ ಇವನ ಒಬ್ಬವ್ರಿ. ಬೇಕಾದ ಆಫೀಸ್ನಾಗ ಹೋಗ್ರಿ, ಇವನ್ನ ಹಿಂಡವ್ರು. ಮತ್ ಇಟ್ಟಾಗೇನು ಇವಾರ ಏನು ಸಾಧಾರಣ ಅಂತೀರೇನು? ಮತ್ತೊಂದ್ ಟಾವೆಲ್ ಹಾಕೊಂಡು ಯತ್ನ ಗಟ್ಟದನಂತ ಆ ಮನುಷ್ಯನ ಎಲ್ಲಿ ತನ ನೋಡೋರು ನೀವು, ಅವನಂತ ಎಲ್ಲಿ ತನ ನೋಡೋರು? ನಾವು ಒಂದ್ ಜರ ನೀಟಾಗಿ ನಿಂತು ಕೇಳೋದು, ನೀವ್ ಈಗೇನ್ ಮಾಡಕತ್ತೀರಲ್ಲ ಇದು ಇನ್ನಷ್ಟು ಬಿರುಸಾಗ್ಬೇಕು. ತಮಗ್ ಎಲ್ಲೆಲ್ಲಿ ಇನ್ನು ಯಾರ್ಯಾರ್ದು ಅವಶ್ಯಕತೆ ಬರ್ತೈತಿ, ಏನ್ ಮಾಡ್ತಾರ? ನಾವ್ ಹಿಂಗ್ ಕುಂತ್ ಕೂಡ್ಲೆ ಯಾರ ಇದ್ರಾಗ ನಾಲ್ಕು ಮಂದಿನ ಕರೀತಾರ, ಕರ್ದ್ ಇದನ್ನ ಹೊಡಿತಾರ. ಹೊಡೆದ್ ನಾಲ್ಕು ಮಂದಿನ ಕರೆದ್ ಕೂಡ್ಲೆ ಅವರ ಹೋದ್ರಿ, ನಾವ್ ಇಲ್ಲೇ ಕೂತೀವಿ ಅಂತಾರ. ಅದು ಆ ಕಡೆ ಹೋದ್ರು. ಏನಾರ ಶೇ ಸಾಲ ಪತ್ರಗಳನ್ನಾರ ತೆಗೀರಿ, ನೀವು ಬ್ಯಾಂಕ್ನಿಂದ ಸಾಲ ಮಾಡಿ ಏನ್ ಸುಡ್ಗಾಡ್ ಮಾಡ್ತೀರಿ ಮಾಡ್ರಿ, ಮಾಡಿ ನಮ್ ಜನರಿಗೆ ಅವ್ರ ಭೂಮಿಗೆ ರೊಕ್ಕ ಕೊಡ್ರಿ. ಯಾಕಂದ್ರೆ ಈ ನೀರ್ನಿಂದನ ನೀವೆಲ್ಲ ಡೆವಲಪ್ಮೆಂಟ್ ಮಾಡಕ್ ಕುಂತೀರಿ. ದೇಶದಾಗ ನೀರ್ ಇರ್ಲಿಕ್ಕೆ ಏನಾಗೋದೈತಿ? ಎರಡ್ ಸಾವಿರದ ಮೂವತ್ತಕ್ಕೆ ನೋಡಕ್ ಏನು ಭಾಳ ದಿವ್ಸ ಉಳ್ದಿಲ್ಲ, ಇನ್ನೊಂದ್ ಏಳೆಂಟು ವರ್ಷ ಉಳ್ದೈತಿ. ಏಳೆಂಟು ವರ್ಷದ ನಂತರ ನೀವ್ ಇಲ್ಲಿದ್ದವ್ರು ಏನದಿರ್ಲ, ಇವ್ರನ್ನ ಬಿಟ್ರೆ ಉಳ್ದವ್ರ ಸ್ಥಿತಿ ಏನಾಗ್ತೈತಿ ಅಂತಂದ್ರ, ಈಗೇನ್ ಭೂಮಿ ಒಳಗ ಮೊದಲು ನೂರ್ ಫೂಟು ಇನ್ನೂರ್ ಫೂಟ್ನ್ಯಾಗ ಬೇಡ, ಎರಡೆರಡು ಫೂಟ್ದಾಗ ಹಳದಾಗ ಒಳಗ ಹಿಂಗ ಉಸುಗ್ ಮೊಗ್ಗನ್ ತೆಗೆದ್ರ ನೀರ್ ಬರ್ತಿತ್ತು. ಈಗ ಎಂಟ್ನೂರು ಫೂಟ ಸಾವಿರ ಫೂಟ್ ಹೋಗ್ಲಾರ್ದ ನೀರ್ ಸಿಗುದಿಲ್ಲ. ಅವ್ರ ಸ್ಥಿತಿ ಬಹಳ ಕೆಟ್ಟ ಆಗೋದೈತಿ. ಪೂರಾ ಭೂಮಿ ಒಳಗೆ ನೀರ್ ಖಾಲಿ ಆಗೋದೈತಿ ಭಾರತದೊಳಗೆ. ಖಾಲಿ ಆಯ್ತು ಅಂದ್ರೆ ಹೊಳ್ಳಿ ಇದನ್ನ ರೀಚಾರ್ಜ್ ಮಾಡ್ಬೇಕಾದ್ರ ಬರೇ ಮೇಲ್ ಪದ್ರ ಏನ್ ನಲ್ವತ್ ಫೂಟ್ ಐತಿ, ಅದನ್ನ ರೀಚಾರ್ಜ್ ಮಾಡ್ಬೇಕಾದ್ರೆ ಒಂದ್ ನೂರು ವರ್ಷ ಬೇಕು. ನಮ್ದು ಹನ್ನೆರಡು ನೂರು ಫೂಟ್ ಖಾಲಿ ಆಗೈತಿ. ಬರೇ ನೂರು ಫೂಟಿಗೆ ನಲವತ್ತು ಫೂಟಿಗೆ ಮ್ಯಾಲಿ ನಲವತ್ತು ಫೂಟಿಗೆ ಒಂದ್ ನೂರು ವರ್ಷ ಬೇಕು ನೀರು ತುಂಬಾ. ತಕ್ಕೊಳಕ್ ಬಹಳ ಈಸಿಯಾಗಿ ತಕೊಂಡಿವಿ. ಇಷ್ಟಾಗಿನೂ ಸಹಿತ ನಾವು ಈ ಹೊಳೆಯಿಂದ ನೀರಾವರಿ ಮಾಡ್ಕೊಂಡು ನಲ್ವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಬೋರ್ವೆಲ್ದಿಂದ ನೀರ ನೀರಾವರಿ ಮಾಡ್ತಾ ಇದ್ವಿ. ಏನ್ ತರ್ತೀರಿ ನೀವೇನ ದರೋಡೆ ಹಾಕೊಂಡು ಬರ್ತಿರೋ, ಭಿಕ್ಷಾ ಬೇಡ್ಕೊಂಡು ಬರ್ತಿರೋ, ಏನ್ ಬರ್ತಿರೋ ನಮ್ಗೆ ಗೊತ್ತಿಲ್ಲ. ನಮ್ಮ ರೈತರಿಗೆ ನಾ ಅದ ರೈತರು ರೊಕ್ಕ ಕೊಡಕ್ ಏನಿಲ್ಲ, ಏನ್ ಕೋಟಿಗಟ್ಲೆ ಮಂದಿ ಅದಾರ ನಿಮಗ. ಕೋಟಿಗಟ್ಲೆ ಯಾರ್ಯಾರಿಗೆ ಪುಕ್ಕಟೆ ಹಂಚಾಕ್ ರೊಕ್ಕ ಅದಾವು, ನಮ್ಮ ರೈತನ ಭೂಮಿ ತಗೊಂಡು ಕೊಡಕ್ ರೊಕ್ಕ ಇಲ್ಲ.
ಎದೆದಕ್ಕೋ ಖರ್ಚು ಮಾಡಕ್ ರೊಕ್ಕ ಅದಾವ ನಮ್ಮ ಹತ್ರ. ಅವು ಯಾವ ಸರ್ಕಾರಗಳು ಯಾಕಿರಲ್ಲಕ್ಕ ದೇಶದಾಗ ಅವ್ರ ಹತ್ರ ಪುಕ್ಕಟೆ ಕೊಡಕ್ ರಗಡ್ ರೊಕ್ಕ ಅದಾವು. ನಮ್ ಭೂ ರೈತನ ಭೂಮಿ ತಗೊಂಡದ್ದು, ಆ ತಗೊಂಡು ಭೂಮಿಗೆ ರೊಕ್ಕ ಕೇಳ್ತಾನ. ಅವೇನ್ ನಿಮ್ಗೇನು ಭಿಕ್ಷಾ ಕೇಳ್ತಾ ಇಲ್ಲ, ಕೊಡ್ರಿ ಅಂತ ಕೇಳ್ತಾನ.
ಬಿಟ್ಟು ನೀ ನಂದಿಲ್ ಫೋನ್ ಇಟ್ಕೊ.
ನಾವು ರೈತರು, ನಮ್ ರೈತರು ಹಿಂಗದ ಎರಡ್ ಮೂರ್ ದಿವ್ಸ ಇರ್ತಾವ್ರೆ, ಅಲ್ಲಿಂದ ಮೆಲ್ಲಕ ಸಣ್ಣಗೆ ಹಿಂದಕ್ಕೆ ಸರಿಯಕ್ ಶುರು ಆಗ್ತದೆ.
ರಮೇಶ ನಾವಿ.
ಹಿಂದಕ್ಕೆ ಸರಿಬಾರ್ದು ಯಾರು. ನಾವ್.